5 ಕೆಜಿ ghee rice ಮಾಡೋಣ. ಒಂದು ಅರ್ಧ ಲೀಟ್ರ್ ಎಣ್ಣೆ ಹಾಕಂತೀನಿ.
ಕಾಣ್ತಾ ಇದೆಯಾ?
ಒಂದು 20 ಏಲಕ್ಕಿ ಹಾಕಂತೀನಿ. ಒಂದು 10 biryani ಎಲೆ ಹಾಕಂತೀನಿ.
ಸ್ಮೆಲ್ ಬರ್ತತೆ.
5 ಗ್ರಾಮ್ ಲವಂಗ ಹಾಕಂತೀನಿ. ಏನು ಹಾಕ್ಬೇಕು? ಚಕ್ಕೆ. 5 ಗ್ರಾಮ್ ಚಕ್ಕೆ ಹಾಕಂತೀನಿ. 1 ಕೆಜಿ ಈರುಳ್ಳಿ ಹಾಕಂತೀನಿ.
ಮೊಸುಡಿ ನೋಡಿ ಹೆಂಗ್ ಹಿಡ್ಕೊಂಡೈತಿ ಪನ್ನಿ.
ನೀನು ಓದ್ಕತ.
ಹೌದು, ನಾವು ಓದ್ತೀಗ ನೀ ಪನ್ನಿನಾ?
ಅಣ್ಣ ಅಣ್ಣ, ಒಂದು biryani ಮಾಡ್ಕೊಡ್ತೀಯಾ?
2 ಕೆಜಿ ಈರುಳ್ಳಿ ಹಾಕಂತೀನಿ.
ಇದು ಹತ್ತತಾನೆ ಇಲ್ಲ.
ಉರಿತೈತೆ ನಾವಲೇ.
ಇಲ್ಲ ಅಣ್ಣ, ಇರೋಣ ಇರೋಣ. ಹೆಂಗ್ ಹಚ್ಚೋದಿದು?
ಈ ಒಲೆಯಲ್ಲಿ ನಾನು ಇವತ್ತು ಸಾಯಂಕಾಲ ಆಗುತ್ತೇನಪ್ಪ ಅಡುಗೆ ಮಾಡೋಕ್ಕೆ. 2 ಕೆಜಿ ಟೊಮೆಟೊನು 200 ಗ್ರಾಮ್ ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ. 2 ಕಟ್ಟು ಪುದೀನ, ಕೊತ್ತಂಬರಿ, ಅರ್ಧ ಲೀಟ್ರ್ ಮೊಸರು ಹಾಕಂತೀನಿ. ಕಾಲು ಕಾಲು ಲೀಟ್ರ್ 2 ಪ್ಯಾಕೆಟು ಮಸಾಲೆ ಹಾಕೊಂಡಿದ್ದೀನಿ. ಅಕ್ಕಿ ನೆನೆ ಹಾಕೊಳ್ಳೋಣ. 5 ಕೆಜಿ ಬ್ಲೋಟ್ ರೈಸು ಹಾಕು. 400 ಗ್ರಾಮ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 300 ಗ್ರಾಮ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಹುಟ್ಟಾಕಿ ತಿರ್ಸೋಣ, ಹುಟ್ಟಾಕಿ ಹಿಂಗ್ ತಿರ್ಸ್ಬೇಕು ನೋಡ್ರಿ, ಕ್ಲೀನಾಗಿ ತಿರ್ಗೈತೆ.
ಒಂದಕ್ಕೆ 2ರಷ್ಟು ನೀರು ಹಾಕು. ಒಂದಿಡೀ ಉಪ್ಪು ಹಾಕಂತೀನಿ.
ನಮ್ಮ ಅಮ್ಮವ್ರು ನೋಡಿ ರೈತ ಮಾಡಕ್ಕೆ ಈರುಳ್ಳಿ ಎತ್ತಿದಾರೆ. ಅಮ್ಮ ಮಕ ತೋರ್ಸಿ, ಇಲ್ಲಿ ಇಲ್ಲಿ ತೋರ್ಸು ಮಕ. ಹಾ,
5 ಕೆಜಿ ಅಕ್ಕಿ.
ಕೈ ಹುಷಾರು. ಪಾತ್ರೆ ಇದು ಮಾಡ್ಬಿದ್ದು.
ಒಳ್ಳೆ.
ಮತ್ತೆ 2 ನಿಮಿಷ ಬಿಟ್ಟು ಒಂದು ಸಲ ಈ ಥರ ತಿರ್ಸ್ಬಿಡ್ಬೇಕು.
ಹಾಂ,
ಈ ತರ ತಿರ್ಸಿ ನೋಡಿ, ಉಪ್ಪು ಖಾರ ಟೆಸ್ಟ್ ಮಾಡ್ತಾ ಇದೀವಿ.
ಎಣ್ಣೆನ ಸರ್ಸ್ಬಿಟ್ಟು ಟೇಸ್ಟ್ ಮಾಡ್ಬೇಕು ಹಂಗೆ.
ಎಣ್ಣೆಲಿ ಏನು ಹಿಡ್ದಿರಲ್ಲ, ನೀರು ಮಾತ್ರ ಟೇಸ್ಟ್ ಮಾಡ್ಬೇಕು.
ಅತ್ತಾಗ.
ಸೂಪರ್ ಆಗಿದೆ.
ಆಯ್ತಾ? ಇದನ್ನೇ ಬಂದಿಲ್ಲ, ಅನ್ನನೇ ಬಂದು ಯಾಕೆಲ್ಲ. ಬೆಂದೋಯ್ತು ಅನ್ನ.
ಬಸ್ ಬಿಡೋದು.
ಫ್ರೆಂಡ್ ನೋಡಿ ನೋಡಿ,
ಈ ಕಡೆ ತಾಂಬರುತ್ತಾ?
ಅಯ್ಯೋ, ನಾನು ಆ ಕಡೆ ಹಾಕೋ ಅಂದೆ. ನೀರು ನೀರಲ್ಲ,
ಇರ್ಲಿ ಇರ್ಲಿ ಇರ್ಲಿ.
ನೀರು ನೀರಾಯ್ತು. 2 ನಿಮಿಷ ಬಿಡ್ಬೇಕು ಇದನ್ನ.
ಹಾಯ್ ಫ್ರೆಂಡ್, ಬಿಸಿ ಬಿಸಿ biryani ಅಲ್ಲ, ಏನಣ್ಣ
ghee rice
ಅಣ್ಣ ಏನಿದು?
Ghee rice, ghee rice, ghee rice
Ghee rice, wonderful ghee rice.
ತಾಂಬರೋಣ.
ತೊಳೆದಿಲ್ಲ, ಒಂದು 2 ನಿಮಿಷ ಬಿಡ್ಬೇಕು.
2 ನಿಮಿಷ ದಮ್ ಕೊಡ್ಬೇಕಣ್ಣ. ಹಾ,
ತೊಳ್ದಿಲ್ಲ ಕಣ, ತೊಳ್ದಿಲ್ಲ ಕಣ.
ಮುಚ್ಚ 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 ಮುಚ್ಚ.
ಮುಚ್ಚಿ ಮುಚ್ಚಿ, ಈ ಮತ್ತೆ ಮುಚ್ಚಿ 2 ನಿಮಿಷ ದಮ್ ಕಟ್ಬೇಕು ಫ್ರೆಂಡ್ಸ್.
ಎತ್ತರ ಅದನ್ನ ಎತ್ತ ಅಲ್ಲಿಡ. 2 ನಿಮಿಷ ಬಿಟ್ಟು ಊಟ ಮಾಡ್ಬೇಕು. ಅವಾಗ ಅಕ್ಕಿ ಅಕ್ಕಿ ಇರೋದೆಲ್ಲ ಬೆಂದ್ಬಿಡುತ್ತೆ. ಮೋಟಿಗೆ ಏನಾರು ಬರ್ಕೊಂಡಿಯೋ?
ಯಾರು ವಿಡಿಯೋ ಮಾಡ್ತಾ ಇಲ್ಲ, ವಿಡಿಯೋ ಮಾಡ್ತಾ ಇಲ್ಲ.
ಊಟ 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 ಎಷ್ಟೋ ಗಂಟೆ ಬೇಕು ಅಡಿಗೆ ಊಟ?
ಅಯ್ಯೋ ಅಯ್ಯೋ ಅಣ್ಣ,
ಹಂಗೆ ತಿನ್ನಕ್ಕಾಗಲ್ಲ, ಅರ್ಧ ಉಪ್ಪಿರುತ್ತೆ ಅದ್ರಲ್ಲಿ. ಸಾಕತ್ತಾಯ್ತು, ಬಿಡ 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 ಬಿಡ, ಬಿಟ್ಟು ಬಿಡು.
ಅಣ್ಣ ಗೊಜ್ಜೊಬ್ರು ಹಾಕ್ರಿ ಬರ್ರಿ ಯಾರು.
ಸೂಪರ್ ಐತೆ.
ತಿನ್ಬಿಡ. ಹೌದಾ?
ಅಣ್ಣ ಅವ್ರು ಹೇಳಿದ್ರಲ್ಲ, ಅದಕ್ಕೆ ಅವ್ರು.
ಬೇರೆ ತಿಂತ ನಾನು.
ಚೆನ್ನಾಗಿ.
ಅಣ್ಣ ನನಗೆ ತುರ್ಕಾಗಲ್ಲ ಅಣ್ಣ. ಆಹಾ ಆಹಾ ಅಣ್ಣ, ಇಂಥ ಊಟ ನೋಡಿ ಎಷ್ಟು ದಿವಸ ಆಯ್ತು ಅಣ್ಣ. ಆ ಅಯ್ಯೋ ಬಾಬಾ, ಅಯ್ಯೋ.
ಬಿಸಿ ಐತೆನಾ?
ಹ್ಞೂ ಕಣಣ್ಣ. ಅಣ್ಣ, ಹೆಂಗೆ ಟೇಸ್ಟ್ ನಾನು ಹಿಂಗ್ ಮಾಡಿಯಾ?
ಚೆನ್ನಾಯ್ತಾ?
ಮಗು.